तेरे दर पे आके थम गए, नैना नमाजी बन गए, एक दूजे में यूं ढल के आशिकाना आयत बन गए मैं और तुम। तेरी आंखों से हुई यारियां चलते चलते यूं ही मेरी आंखों।
ನಮ್ಮದು 9 ಜನರದ್ದು ಪುಟ್ಟ ಸಂಸಾರ ಇತ್ತು. ಇವಾಗ ಅದರಲ್ಲಿ ಒಬ್ಬರು ಇರಲ್ಲ ಅಂತ ಆದರೆ ತುಂಬ ಬೇಜಾರಾಗುತ್ತೆ ನಮಗೆ. ಅದು ಯಾಕೆ ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಇವಾಗ ಟ್ರೈ ಮಾಡ್ತಾ ಇದ್ದೀವಿ. ಓಕೆ, ಇವತ್ತು ನಾವೆಲ್ಲರೂ ಸೇಮ್ ಟು ಸೇಮ್ ಡ್ರೆಸ್ ಹಾಕಿದ್ದೀವಿ. ಸೇಮ್ ಟು ಸೇಮ್ ಅಂದರೆ ಹಾಗೆಲ್ಲ, ನಾನು ಅಮ್ಮ ಮತ್ತು ತಿಮ್ಮಿ ಒಂದು, ಮತ್ತು ಹುಡುಗರು ಒಂದು.
ನಾವು ಇದು ಯಾವಾಗ ಹಾಕ್ಬೇಕಿತ್ತು?
ನಾವು ಗೃಹ ಪ್ರವೇಶಕ್ಕೆಲ್ಲ ಇಟ್ಟಿದ್ದು, ಗೃಹ ಪ್ರವೇಶದ ನೈಟಿಗೆ ಇದನ್ನು ಹಾಕಲಿಕ್ಕೆ, ಆದರೆ ಆಗಲಿಲ್ಲ ಹಾಕಲಿಕ್ಕೆ, ಹಾಗೆ ಇವಾಗ ಹಾಕಿದ್ದೀವಿ. ರೀಲೆಲ್ಲ ಮಾಡಲಿಕ್ಕಿತ್ತು ಹಾಗೆ.
ಎಷ್ಟು ರೀಲ್ ಮಾಡಿದ್ವಿ?
ಮೂರ ಮೂರ ಐದು ಒಬ್ಬ
ಐದು ಐದು.
ಐದಾಯ್ತಾ?
ನಾವು ಅಲ್ಲಿ ಒಳಗೊಂದು ಮಾಡಿದ್ವಿ.
ನಮ್ದೆಲ್ಲ ಆಯ್ತಲ್ಲ.
ಹಾಂ, ಓಕೆ, ಹಾಗೆ ಇಲ್ಲದ್ರೆ ನಾಲ್ಕು ಹಾಗೆ.
ಐದು ರೀಲ್ ಆಯ್ತು ನಮ್ದೊಟ್ಟಿಗೆ.
ಓಕೆ, ಈ ಬೇಗ ಬೇಗ ರೀಲ್ ಮಾಡಿದ್ವಿ. ಗಂಟೆ ಆಯಿತು 1. ಇನ್ನು ನಮ್ಮ ಹತ್ರ ಟೈಮ್ ಇಲ್ಲ, ಯಾಕೆಂದರೆ ನಮ್ಮ ತಿಮ್ಮಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾಳೆ. ಎಲ್ಲಿ ಹೋಗ್ತೀಯ?
ನಂಗೆ ಮದುವೆ, ನಂಗೆ ಮದುವೆ.
ಅದೇ.
ದುಬೈ ಹುಡುಗನ ಹತ್ರ, ಶೇಖ್ ಹತ್ರ ಮದುವೆ ಮಾಡಿಸೋದು. ತಿಮ್ಮಿ ದುಬೈಗೆ ಹೋಗ್ತಾ ಇದ್ದಾಳೆ ಜಾಬ್ ಹುಡುಕ್ಲಿಕ್ಕೆ.
ದುಬೈ.
ಹಾಗೆ ನೆಕ್ಸ್ಟ್ ಸಂಡೇ ಅವಳು ಹೋಗೋದು. ಇನ್ನು ಎಷ್ಟು ದಿನ ಉಂಟು?
ಈ ಸಂಡೆ 4 ದಿನ.
ಇವತ್ತು ಆಯಿತು.
4 ದಿನ ಉಂಟಲ್ಲ, ಅಷ್ಟೇ ಇರೋದು. ಹಾಗೆ
4-5 ದಿನ ಅಷ್ಟೇ.
ನಮಗೆ ಫುಲ್ ಖುಷಿ. ಹಾಗೆ ನಾವು ಇಮೋಷ್ನಲ್ ಆಗೋದಿಲ್ಲ ಅಂತ ಎಣಿಸಿದ್ವಿ, ಆದರೆ ಡೈಲಿ ಅಳ್ತಾ ಇದ್ದೀವಿ. ಅದು ನಮಗೆ ಮಾತ್ರ ಗೊತ್ತು. ನಾವು ಡೈಲಿ ಒಬ್ಬೊಬ್ಬರೇ ಅಳ್ತಾ ಇರ್ತೀವಿ ಡೈಲಿ. ತುಂಬ ಬೇಜಾರಾಗುತ್ತೆ ಅವಳು ಹೋದರೆ. ಎಂತ ಮಾಡೋದು ಅಲ್ಲ ತಿಮ್ಮಿ, ಹೋಗಲೇಬೇಕಲ್ಲ ಅವಳು. ಅಲ್ಲ ಅಮ್ಮ, ಹೋಗಲೇಬೇಕಲ್ಲ, ನಾವು ಸ್ಟ್ರಾಂಗ್ ಆಗಬೇಕು. ಹಾಗೆ ತುಂಬ ಬೇಜಾರಾಗುತ್ತೆ ನಿಜವಾಗ್ಲೂ. ನಾವು ಯಾರು ಒಬ್ಬರನ್ನೊಬ್ಬರು ಬಿಟ್ಟು ಯಾವಾಗಲೂ ಇರ್ತಿರ್ಲಿಲ್ಲ, ಆದರೆ ಅವಳೀಗ ದುಬೈಗೆ ಹೋಗ್ತಾ ಇದ್ದಾಳೆ. ಆಮೇಲೆ ನಾವು ಅವಳಿಗೆ ವೇಟ್ ಮಾಡಬೇಕು. ಎಂತ ತಿಮ್ಮಿ? ಓಕೆ, ದುಬೈಯಲ್ಲಿ ಜಾಬ್ ಸಿಗಲಿಲ್ಲ, ಜಾಬ್ ಹುಡುಕ್ಲಿಕ್ಕೆ ಹೋಗ್ತಾಳೆ. ಹೋಗಿ ಅಲ್ಲಿ ಸಿಕ್ಕಿದ್ರೆ ಜಾಬ್ ಮಾಡ್ತಾಳೆ, ಸಿಗದಿದ್ರೆ ವಾಪಸ್ ಬರ್ತಾಳೆ ಅಷ್ಟೇ, ಅದರಲ್ಲೇನಿಲ್ಲ. ಹಾಗೆ
ಕುಣಿ ಗೊತ್ತಲ್ಲ.
ಹಾಂ, ಯಾರಿಗಾದ್ರೂ ಗೊತ್ತಿದ್ರೆ ನೀವು ಇದು ಮಾಡ್ಬೋದು. ಅವಳು ನನ್ನ ಕಸಿನ್ ಮನೆಗೆ ಹೋಗ್ತಾ ಇದ್ದಾಳೆ. ನನ್ನ ಕಸಿನ್ ಸಿಸ್ಟರ್ ಇದ್ದಾರೆ ನೋಡಿ, ಅವರ ಮಗ ಇದ್ದಾರೆ ಅಲ್ಲಿ, ವೆಸ್ಟರ್ನ್ ಅಂತ ಹೇಳಿ, ಅವರ ಮನೆಗೆ ಹೋಗ್ತಾಳೆ. ಹಾಗೆ ನಮಗೆ ಅದೊಂದು ಖುಷಿ, ಒಂದು ಸೇಫ್ ಫೀಲ್ ಆಗ್ತಾ ಉಂಟು, ನಮ್ಮವರೇ ಇದ್ದಾರೆ ಅಲ್ಲಿ, ಅವರ ಮನೆಗೆ ಹೋಗ್ತಾಳೆ. ಹಾಗೂ ಅಲ್ಲೇ ಇರ್ತಾಳೆ ಜಾಬು ಸಿಗೋ ತನಕ. ಮತ್ತು ಸಿಕ್ಕಿದ್ರೆ ಇರ್ತಾಳೆ, ಸಿಗದಿದ್ರು ಇಲ್ಲಿ ಬರ್ತಾಳೆ, ವಾಪಸ್ ಬರ್ತಾಳೆ. ಮತ್ತು ಇಲ್ಲಿ ಜಾಬ್ ಮಾಡಿದರೆ ಆಯಿತು ಅಷ್ಟೇ, ಅದರಲ್ಲಿ ಏನಿದಿಲ್ಲ. ಹಾಗೆ ನಮಗೆ ಬೇಜಾರು, ಈಗ ತುಂಬ ಕೆಲಸ ಉಂಟು ನಮ್ಮದು ರೀಲ್ಸ್, ಅದಕ್ಕೆ ಬೇಗ ಬೇಗ ಮಾಡಿ ಇಡ್ತಾ ಇದ್ದೀನಿ ನಾನು. ಮುಂದೆ ಅವಳಿಗೆ ಮಿಸ್ ಆಗಬಾರ್ದಲ್ವ ನಾವು, ಅದಕ್ಕೆ ಅವಳ ಅದನ್ನಾದರೂ ನೋಡಿ ಸ್ವಲ್ಪ ನಮ್ಮ ಜೊತೆ ಇದ್ದಾಳೆ ಅಂತ ಹೇಳಿ ಫೀಲ್ ಮಾಡಲಿ ಅಂತ ಹೇಳಿ ಅದಕ್ಕೆ ನಾನು ಅವಳ ಜೊತೆ ರೀಲ್ ಆದಷ್ಟು ಮಾಡ್ತಾ ಇದ್ದೀನಿ.
ಹೌದು,
ನಾನು ಹೇಳಿದ್ದೀನಿ ಅವಳಿಗೆ ಒಂದು ದಿನಕ್ಕೊಂದೊಂದು ರೀಲ್ ಹಾಕ್ತೀನಿ ಅಂತೇಳಿ, ಆದರೆ ಅಷ್ಟು ಇಲ್ಲ ನನ್ನ ಹತ್ರ.
ದಿನಕ್ಕಾಗಲ್ಲ ಹೌದು, ಅದೇ ಅಟ್ಲೀಸ್ಟ್ ತಿಂಗಳಿಗೆ ಎರಡು ಹಾಕುವ ಅಂತ.
ಹಾಂ, ಅದಕ್ಕೆ ನೋಡೋಣ. ಈಗ ಗಂಟೆ 1 ಆಯಿತು, ಹಸಿವಾಗಿದೆ ಜೋರು ಎಲ್ರಿಗೂ.
ಮಧ್ಯರಾತ್ರಿ 1.
ಹಾಂ, ಊಟ ಮಾಡೋದು, ಊಟ ಮಾಡೋಣವಾ? ಓಕೆ, ಪಜ್ಜು ಎಲ್ಲಿದ್ದಾನೆ? ಪಜ್ಜುಗೆ ಡ್ರೆಸ್ ಕೊಡಿಸ್ಲಿಲ್ವಾ ಅಂತ ಮತ್ತೆ ಕೆಲವು ಅಧಿಕ ಪ್ರಸಂಗಿಗಳು ಬರ್ತಾರೆ, ನೀವು ಪಾಪ ಪಜ್ಜುಗೆ ಡ್ರೆಸ್ ಕೊಡಿಸ್ಲಿಲ್ಲ, ನೀವು ಮಾತ್ರ ಡ್ರೆಸ್ ಹಾಕ್ತಾ ಇದ್ದೀರಾ ಅಂತ ಹೇಳಿ. ಅದಕ್ಕೆ ಪಜ್ಜು, ನಿಮಗೆ ಯಾಕೆ ನಾವು ಡ್ರೆಸ್ ಕೊಡಿಸ್ಲಿಲ್ಲ ನೀನೇ ಹೇಳಿ.
ಡ್ರೆಸ್ ಕೊಡಿಸ್ಲಿಲ್ಲ ಅಲ್ಲ, ಡ್ರೆಸ್ ಕೊಡಿಸಿದ್ರು.
ಹ್ಞೂ
ಅದು ಏನೋ ಒಂದು ದೊಡ್ಡದು ಇದೆ ಅದು, ಮತ್ತೆ ನಾನು ವೈಟ್ ಬಿಯರ್ ಕಲರ್ ಹಾಕ್ತೆ, ಅದಕ್ಕೆ ನಾನು ವಾಪಸ್ ಕೊಟ್ಟೆ.
ಹ್ಞೂ ಹಾಂ ಹಾಂ
ಮತ್ತೆ ಸ್ವಲ್ಪ ದಿನದಲ್ಲಿ ಬರುತ್ತೆ ಅದು.
ಹಾಂ, ಮತ್ತೆ ಏನು ತೆಗೆಸ್ಕೊಟ್ರು ನಿನಗೆ?
ಇವನ್ ಅದು ಮೊದಲೇ ತಂದಿದ್ದು, ಅದು ಮೊದಲೇ
ಚಪ್ಪಲ್
ಹಾಂ ನೋಡಿ,
ಅದು ಡಕ್ ಅಂತ ನೋಡವ,
ಇದು ಮೊದಲು
ಅವನಿಗೆ ಅದು ಬೇಕು ಬೇಕಂತ ಹೇಳಿ ಹೇಳ್ತಿದ್ದ, ಅದಕ್ಕೆ ಅದನ್ನು ಕೊಡಿಸಿದ್ವಿ.
ಡಕ್.
ನಿನ್ನ ಡ್ರೆಸ್ ಯಾವಾಗ ಬರುತ್ತೆ ನಿಂದು?
ನಾಡುದು ಬರುವುದೊಂದು.
ಅದು ನಿಜವೂ ನೀನು ಇಡಬೇಕಿತ್ತು.
ಅದು ಇಡ್ಬೇಕಿತ್ತು.
ಆ ಡ್ರೆಸ್ ಒಟ್ಟಿಗೆ ಹಾಕ್ಬೇಕಿತ್ತು ನೀನು ಇದನ್ನು.
ಆ ಡ್ರೆಸ್ ಒಟ್ಟಿಗೆ ಇದು ಮ್ಯಾಚ್ ಆಗ್ತಿತ್ತು, ಒಳ್ಳೆ ಮ್ಯಾಚ್ ಆಗ್ತಿತ್ತು.
ಹೌದು, ನಾನು ಮನೆ ಆಗುವಾಗ ಆವಾಗ ಹಾಕ್ಲಿಕ್ಕಿತ್ತು, ಮತ್ತೆ ಮನೆನೇ ಮಾಡಿಲ್ಲ ಅವರು, ಎಂತ ಹಾಕುದು ಅಂತ ವಾಪಸ್ ಕೊಟ್ಟೆ.
ಹಾಂ
ಆ ದಿನಕ್ಕೋಸ್ಕರ ಇಟ್ಟಿದ್ದೆ, ಅವ್ರು ಮನೆ ಮಾಡಿಲ್ಲ ಮತ್ತೆ.
ಹಾಂ ಹಾಂ, ಆಯಿತು, ಈಗ ಹಾಕು ತಂದು.
ತಂದ.
ಹ್ಞೂ ಹ್ಞೂ ತಿಮ್ಮಿ ಬಿಟ್ಟು ಹೋಗುದ, ತಿಮ್ಮಿ
ಎಲ್ಲ ಗುಂಡ
ತಿಮ್ಮಿ
ತಿಮ್ಮಿ ಬಿಟ್ಟು ಹೋಗುದ ನನ್ನನ್ನು, ನನ್ನನ್ನು ಬಿಟ್ಟು ಹೋಗ್ತಾ ಇದ್ದಾಳೆ ತಿಮ್ಮಿ.
ಚೊರೆ.
ತಿಮ್ಮಿ ಪಕ್ರು ಪಕ್ರು ಬುದ್ಧಿಯ ಓಡಿದು ಪಕ್ರು ಓಡುದು ಪಕ್ರು.
ಎಷ್ಟು ಗುಂಡಿ ಅಳ್ತಾರೆ, ಎಷ್ಟು ನನ್ನನ್ನು ಅಳಿಸ್ತಾರೆ ಯಾವಾಗ್ಲೂ. ಅಣ್ಣ ಹೇಳಿದ್ದಾರೆ ದುಬೈ ಹೋಗಿ ದುಬೈ ಶೇಖ್ ಹತ್ರ ಮದುವೆ ಮಾಡಿ ತುಂಬಾ ಹಣ ಮಾಡಿ ಓಡಿ ಬರ್ಬೇಕಂತೆ.
ಹಾಂ,
ನಂಗೆ ಚಾಕ್ಲೇಟ್ ಆಯ್ತಾ ಒಂದು ಲಗೇಜ್,
ಅಣ್ಣನಿಗೆಲ್ಲ ಒಂದೊಂದು ಕೋಟಿ ಎಲ್ಲ ಎಂತ ಕೊಡ್ಬೇಕಲ್ಲ, ಎಷ್ಟು ಎಷ್ಟು ಕೋಟಿ ಹೇಳಿದ್ರು?
ಎಷ್ಟು ಕೋಟಿ ಕೇಳಿದ್ ನೀವು?
ನಾನೆಷ್ಟು 7500 ಎಷ್ಟು ಕ್ರೋರ್ಸ್ ಹೇಳಿದ್ದು, ಎಷ್ಟೇ ಹೇಳಿದ್ದೆ.
ಅಷ್ಟು ಕ್ರೋರ್ ಹೇಳಿದ್ರ?
ಹಾಂ, ಅಷ್ಟು ಕೇಳಿ.
ನಂಗೆ ಒಂದು ಬ್ಯಾಗ್ ಚಾಕ್ಲೇಟ್ ತರ್ತಾರೆ ಇಷ್ಟು ದೊಡ್ಡ ಲಗೇಜ್ ಅಲ್ಲಿ.
ಹ್ಞೂ
ಅವನಿಗೆ ಅಷ್ಟು ತೊಂದ್ರೆ ಇಲ್ಲ.
ಅಲ್ಲಿ ಎಲ್ಲ ತಿಂದು ಇವನಿಗೆ ಡಯಾಬಿಟೀಸ್ ಬಂದು ಮತ್ತೆ ಇನ್ನು ಹೋಗ್ತಾನೆ.
ಎಷ್ಟು ಚಾಕ್ಲೇಟ್ ತಿಂತೀಯ ನೀನು?
ಅಲ್ಲಿ ಫಸ್ಟ್ ನಂಗೆ ಒಳ್ಳೆ ಜಾಬ್ ಸಿಗ್ಲಿ.
ಜಾಬ್ ಸಿಗುತ್ತೆ.
ಹೌದು, ಯಾರಿಗೆ ಗೊತ್ತಿದ್ರೆ, ಎಲ್ಲಿ ವೇಕೆನ್ಸಿ ಇದ್ರೆ ಪ್ಲೀಸ್ ಹೇಳಿ.
ಹ್ಞೂ ಹ್ಞೂ ಹೌದು
ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ನಂಗೆ.
fakhruddinkutia.com.
ಹೌದು, ಹೆಲ್ಪ್ ಮಾಡಿ ಅವಳಿಗೆ.
Insta ID.
Insta ಅದು ಗುಂಡಿದಲ್ಲಿ ಎಲ್ಲ ಕೊಲಾಬ್ರೇಟ್ ಮಾಡಿರ್ತಾರಲ್ಲ, ಅದರಲ್ಲಿ
@gmail.com.
ಹ್ಞೂ ಹ್ಞೂ
ಗೊತ್ತಾಗ್ತದೆ ನನ್ ಸಿಗತ್ತೆ.
fakhruddinkutia.com ಇದು ಅಲ್ಲ,
ಊಟ ಮಾಡೋಣ
ಹಾ, ಮಾಡುವ.
email.com ಅದು ಇಮೇಲ್ ID.
ಬನ್ನಿ ಬನ್ನಿ.
ಫಕ್ರುದ್ದೀನ್ ಕುತಿಯಾ ಅವಳ ಇದು
@gmail.com.
ನಂದಲ್ಲ ಅದು, ಅಣ್ಣ ಅವರು ಫೇಕ್ ಐಡಿ ಒಂದು ಕ್ರಿಯೇಟ್ ಮಾಡಿ ಇಟ್ಟಿದ್ದಾರೆ ಅವರಿಗೋಸ್ಕರ ಅಂತ,
Instagram
ಎಂತ ಹೆಸರು?
ಫಕ್ರುದ್ದೀನ್ ಕುತಿಯಾ ಅಂತ. ಅವ್ರು ನಂಗೆ ಹಾಗೇನೆ
fakhruddinkutia@gmail.com.
ಹೌದು, ಹಾಗೆಲ್ಲ ಮಾಡಿ ಇಟ್ಟಿದ್ದಾರೆ.
ಎಲ್ಲ ನಿನ್ನೆದೆ ಚಿಕನ್ ಸಾರು ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ ಚಿಲ್ಲಿ ಅದು ಇದು ಎಲ್ಲ ಉಂಟು ನೋಡಿ.
ಇವತ್ತು ನಿನ್ನೆದ್ದು ಸ್ವಲ್ಪ ಸ್ವಲ್ಪ ಇದು ಚಿಕನ್
ಚಿಕನ್
Of the
ಸ್ವಲ್ಪ ಸ್ವಲ್ಪ ಸಿಲ್ಕಿ ಸಿಲ್ಕಿ
ಇಡ್ಲಿ ಉಂಟಾ?
ಇಡ್ಲಿ ಇರಬೇಕು.
ಯಾರು ತಿಂದ್ರು ಇಡ್ಲಿ?
ಇಡ್ಲಿ ಎಲ್ಲ ಗೊತ್ತಿಲ್ಲ.
ನೀನ್ ತಿಂದಿಯಾ ಬಜ್ಜಿ ಎಲ್ಲ?
ಇಡ್ಲಿ ಪಜ್ಜು ಖಾಲಿ ಮಾಡಿದ,
ನಾನು ಗೊತ್ತಿಲ್ಲ, ನಾನು ಮಧ್ಯಾಹ್ನ ಮಾತ್ರ ತಿಂದೆ.
ಇಡ್ಲಿ ಪಜ್ಜು ಖಾಲಿ ಮಾಡಿದ.
ಇಡ್ಲಿ ನೀವೆಲ್ಲರೂ ಸೇರಿ ಖಾಲಿ ಮಾಡಿರಿ.
ಚಪಾತಿ ಉಂಟಾ?
ಹಾ, ಚಪಾತಿ ಉಂಟು.
ಚಪಾತಿ ನನಗೆ ಎರಡು ಚಪಾತಿ ಹಾಕು.
ಎಲ್ಲಿದೆ ಪ್ಲೇಟ್? ಹಾ, ಇಲ್ಲಿದೆ.
ನನ್ಗೆ ಇದು ನನ್ಗೂ ಒಂದು ಹಾ ಕೊಡು ಕೊಡ.
ಒಂದಿದೆ ಅಕ್ಕ, ನಾನು ಹಾಕೊಂಡಿದ್ದೆ. ಓಕೆ.
Thank you.
ಕೊಡ, ಅವಳು ಮತ್ತೆ ಇರಲ್ಲ, ದುಬೈ ಹೋಗ್ತಾಳೆ ಅವಳು.
ಮತ್ತೆ ಅಲ್ಲಿ ಪಾಪ ಅವಳಿಗೆ ಚಪಾತಿ ಸಿಗಲ್ಲ.
ಅವಳಿಗೆ ಕೊಡ ಪಾಪ.
ಏ ಪಜ್ಜು, ನಂಗೊಂದು ಪ್ಲೇಟ್ ಕೊಡು.
ಎಷ್ಟು ಪ್ರೀತಿ, ಎಷ್ಟು ಪ್ರೀತಿ, ಎಷ್ಟು ಪ್ರೀತಿ ನೋಡಿ.
ದುಬೈಯಲ್ಲಿ ಚಪಾತಿ ಸಿಗಲ್ಲ ಮತ್ತೆ ನಿಮಗೆ.
ಈ ಚಪಾತಿ ಮಾಡಿ.
ಯಾರಾದ್ರೂ ದುಬೈಲಿದ್ರೆ ಅವಳಿಗೆ ಒಂದೊಂದು ಚಪಾತಿ ಕೊಡಿ.
ನೆಕ್ಸ್ಟ್ ಡೇ ಮಧ್ಯಾಹ್ನ ನಾವು ಒಂದು ಕಡೆ ಹೋಗಲಿಕ್ಕೆ ಹೊರಟಿದ್ದೀವಿ. ಎಲ್ಲಿ ಅಂತ ಹೇಳಿ ಹೇಳ್ತೀನಿ ನಿಮಗೆ.
ಎಲ್ಲಿ ಇಷ್ಟು ಸ್ಟೈಲಾಗಿ? ಹೇ ಹೇ ಹೇ. ಹಾಂ, ಎಲ್ಲಿ ಇಷ್ಟು ಸ್ಟೈಲಾಗಿ ಹೋಗೋದು? ಓಯ್,
ಎಲ್ಲಿ ಇಷ್ಟು ಸ್ಟೈಲ್ ಆಗಿ ಹೋಗುದು ನೀನು?
Take 3 action. ಎಲ್ಲಿ ಇಷ್ಟು ಸ್ಟೈಲಾಗಿ ಹೋಗೋದು ನೀನು?
ನಾವು ತಿರುಗಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಉಡುಪಿ.
ಎಲ್ಲಿ? ಯಾಕೆ?
ಹೀಗೇನೆ ಒಂದು ದಿನ ಔಟಿಂಗ್.
ಯಾರ ಜೊತೆಗೆ?
ಫ್ಯಾಮಿಲಿ ಜೊತೆ, ಮತ್ತೆ ಯಾರ ಜೊತೆ ಹೋಗುದು?
ಎಂತ?
ನೋಡಿ ನೋಡಿ, ಕೊಯ್ ಅಮ್ಮ ನೋಡಿ ಸ್ಟೈಲ್ ಆಗಿ ಹೇಗೆ ಕೂತ್ಕೊಂಡಿದ್ದಾರೆ ನೋಡಿ.
ಫುಲ್ಲು ರಾಣಿ.
ಓಕೆ, ಹೊರಡ್ತಾ ಇದ್ದೀನಿ ಇವಾಗ. ಒಂದು ಕಿವಿದು ಸಿಗುತ್ತೆ, ಇನ್ನೊಂದು ಕಿವಿ ಸಿಗಲ್ಲ. ಹುಡುಕ್ತಾ ಇದ್ದೀನಿ ಆಗ ಕಿವಿ ಕಿವಿ ಹುಡುಕುದಲ್ಲ, ಕಿವಿದ್ದು ಹುಡುಕ್ತಾ ಇದ್ದೀನಿ.
ಕಿವಿ ಹೋಗ್ತಾ ಇದೆಯಾ?
ಅಲ್ಲಿ ಒಂದು ಸ್ವಲ್ಪ ಕಿವಿದಿಟ್ಟಿದ್ದೀನಿ ಕೊಡಿ ಇಲ್ಲಿ. ಇವರೊಂದು ಬೆಳಿಗ್ಗೆಯಿಂದ ಹೊರಡಿ ನಿಲ್ಲಿಸಿದ್ದಾರೆ ನಮಗೆ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಇನ್ನೂ ಕೂಡ ಅವರೇ ಹೊರಡಲಿಲ್ಲ.
ನಿಂದಾಗಿದೆ,
ಇವರನ್ನು ನಂಬಿ ಯಾವತ್ತು ಹೊರಡಬೇಡಿ ಆಯ್ತಾ?
ನೀನ್ ರೆಡಿ ಆಗಿದೆ.
ನಿಮ್ಮ ಗಂಡಂದಿರನ್ನು ನಂಬಿ ಯಾವತ್ತು ಹೊರಡಬೇಡಿ.
ಒಬ್ಬ ಶೇ ಶೇ ಶೇ.
तेरे दर पे आके थम गए, नैना नमाजी बन गए, एक दूजे में यूं ढल के आशिकाना आयत बन गए मैं और तुम।
ಇವಾಗ ನಾವು ಹೋಗುದು, ಬಾಯ್. ಓಕೆ, ನಾವು ಫ್ಯಾಮಿಲಿ ಎಲ್ಲ ಸೇರಿ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಇವಾಗ ಉಡುಪಿ ಸೈಡ್, ಆ ಸೈಡ್ ಹೋಗ್ತಾ ಇದ್ವಿ. ಒಂದು ಲಾಂಗ್ ಡ್ರೈವ್ ಆಗುತ್ತೆ ಅಂತ ಹೇಳಿ.
तेरी आंखों के पीछे पीछे हम पगले से चल पड़े, मेरी आंखें अब दिल के चक्कर में कुछ भी ना सुनती है। रे कबीरा मान जा, रे फकीरा यूं न जा, आजा तुझको पुकारे तेरी परछाइयाँ। ये धोखाधड़ी कर देगा, सोचा न था इतनी ये।
ವೀನು, ನಮ್ಮ ವೀನು ನಿಂತಿದ್ದಾನೆ ಇಲ್ಲಿ. ವೀಣಾ, ವಿನು, ಎಲ್ಲಿ ಹೋಗಿದ್ದೆ ವಿನು ನೀನು?
ನಾನು ಸ್ವಲ್ಪ ಪಾರ್ಸಲ್ ಕೊಡ್ಲಿಕ್ಕೆ.
ಪಾರ್ಸಲ್ ಕೊಡ್ಲಿಕ್ಕ? ಆಯ್ತಾ ಪಾರ್ಸಲ್ ಎಲ್ಲ ಕೊಟ್ಟು?
ಆಯ್ತು.
ಗಾಡಿಯಲ್ಲಿ ನಿಲ್ಲಿಸಿದ್ಯಾ?
ಗಾಡಿಯಲ್ಲಿ ಬ್ರಿಡ್ಜ್ ಕೆಳಗೆ.
ಓಕೆ, ಈಗ ಹೊರಟ್ವಿ ನಾವು. ಫಸ್ಟಿಗೆ ಊಟ ಮಾಡ್ಲಿಕ್ಕುಂಟು. ಊಟ ಆದಮೇಲೆ ಮತ್ತೆ ಸೀದಾ ಉಡುಪಿಗೆ. ಉಡುಪಿಯಲ್ಲೇ ಊಟ ಮಾಡ್ಬೇಕಂತ ಹೇಳಿ ಎನಿಸಿದ್ದೆ, ಆದರೆ ಇಲ್ಲಿಂದ ಹೊರಡುವಾಗ ಲೇಟ್ ಆಯಿತು. ಇವಾಗ ಎಲ್ಲಿ ಸಿಗುತ್ತೆ ಅಲ್ಲಿ ಊಟ ಮಾಡೋದು.
कहता है सुन ये धूप किनारा, तेरा हुआ मैं सारा का सारा देख लेना।
ಓಕೆ, ಇವಾಗ ನಾವು ಗಡಿಯಾರ ಅಲ್ಲಿ ಬಂದಿದ್ದೀವಿ, ಇದು ರೆಸ್ಟೋರೆಂಟಿಗೆ ಊಟಕ್ಕೆ. ಓಕೆ, ಫಸ್ಟಿಗೆ ನೋಡಿ ಇದು ಕೊಟ್ಟಿದ್ದಾರೆ ಚಟ್ನಿಯೊಂದಿಗೆ onion fry.
Chicken 65.
Chicken. Okay, ನಾವು ಚಿಕನ್ ಥಾಲಿ, ಫಿಶ್ ಥಾಲಿ ಎಲ್ಲ ತಗೊಂಡ್ವಿ. ಪರವಾಗಿಲ್ಲ ಊಟ. ಸ್ವಲ್ಪ ಫಿಶ್ ಫ್ರೈ ಎಲ್ಲ ಕೊಟ್ಟಿದ್ರು ನೋಡಿ ತಾಲಿಯಲ್ಲಿ, ಅದು ಸ್ವಲ್ಪ ತಣ್ಣಗಾಗಿತ್ತು. ನಾವು ಕೂಡ ಲೇಟ್ ಆಗಿತ್ತಲ್ವ ಊಟಕ್ಕೆ, ಆಗಿರಬೇಕು, ಗೊತ್ತಿಲ್ಲ.
ಮನೆದ್ದು ಗೃಹ ಪ್ರವೇಶ, ಮನೆದು ಟೆನ್ಷನ್, ಕೆಲಸ ಆಗಲಿಲ್ಲ ಇನ್ನೂ ಕೂಡ. ಹಾಗೂ ತಿಮ್ಮಿ ಕೂಡ ಹೋಗ್ತಾ ಇದ್ದಾಳೆ. ಎಲ್ಲ ಕಿರಿಕಿರಿ ಇತ್ತು ಮೈಂಡಲ್ಲಿ. ಹಾಗೆ ಸ್ವಲ್ಪ ಮೈಂಡ್ ರೀಫ್ರೆಶ್ ಕೂಡ ಆಗುತ್ತೆ. ಹಾಗೆ ಅದರೊಂದಿಗೆ ಇನ್ನೂ ಕೂಡ ಜಾಸ್ತಿ ಮಕ್ಕಳೊಂದಿಗೆ, ಫ್ಯಾಮಿಲಿಯೊಂದಿಗೆ ಹೊರಗಡೆ ಟೈಮ್ ಸ್ಪೆಂಡ್ ಮಾಡಿದಾಗ ಆಗುತ್ತೆ ಅಂತ ಹೇಳಿ ಇವಾಗ ಹೊರಗಡೆ ಬಂದಿದ್ದೀವಿ. ಒಂದು ಕಡೆ ಹೋಗ್ತಾ ಇದ್ದೀವಿ, ಆ ಜಾಗ ಕೂಡ ತೋರಿಸ್ತೀವಿ ಹಾಗೂ ಯಾವ ರೀತಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ಅದನ್ನು ಕೂಡ ತೋರಿಸ್ತೀವಿ. ಮುಲ್ಕಿ ಸೈಡ್ ಹೋಗುವಾಗ ನಿಮಗೆ ಗೊತ್ತುಂಟು, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಪ್ಪನಾಡು ಸಿಗುತ್ತೆ. ಇಲ್ಲಿ ನಾನು ಸುಮಾರು ಟೈಮಿಂದ ಬರಬೇಕು ಬರಬೇಕು ಅಂತ ಎಣಿಸಿದ್ದೆ, ಆದರೆ ಇವತ್ತು ಟೈಮ್ ಸಿಕ್ತು, ಹಾಗೆ ಬಂದಿದ್ದೀನಿ. ನಮಗೆ ಸಣ್ಣಕ್ಕಿರುವಾಗ ನಮ್ಮ ಅಪ್ಪ ಎಲ್ಲ ಇರುವಾಗ ಎಲ್ರಿಗೆ ಹೇಳುದು, ಏನಾದರೂ ಕೆಲಸ ಸರಿ ಮಾಡದಿದ್ದರೆ ಹೋಗು ನೀನು ಬಪ್ಪನಾಡಿ ಡೋಲ್ ಗುದ್ಲಿಕ್ಕೆ ಹೋಗು, ಅದೇ ಸರಿ ನಿನಗೆ ಅಂತ ಹೇಳಿ. ಅದು ಯಾವ ಡೋಲ್ ಅಂತ ನೋಡಬೇಕು ಇವತ್ತು ನನಗೆ ಅಂತ ಬಂದಿದ್ದೀನಿ ನಾನು ಬಪ್ಪನಾಡು ದೇವಸ್ಥಾನಕ್ಕೆ. ನೋಡ್ಬೇಕೀಗ ಡೋಲ್ ನೋಡಲಿಕ್ಕೆ ಸಿಗುತ್ತಾ ಇಲ್ವಾ ಅಂತ ಹೇಳಿ. ನೋಡಿ, ಇದು ಬಪ್ಪನಾಡು ಡೋಲು. ಇದು ಗುದ್ಲಿಕ್ಕೆ ನಮಗೆ ಹೇಳ್ತಿದ್ರು ನನ್ನ ಅಪ್ಪ, ಇದನ್ನು ಗುದ್ಲಿಕ್ಕೆ ಹೇಳ್ತಾ ಇದ್ರು ನಮಗೆ, ಬಪ್ಪನಾಡು ಡೋಲ್ ಗುದ್ಲಿಕ್ಕೆ ಹೋಗು ಅಂತ. ಅಮ್ಮ ಹೇಳಿಲ್ವಾ ನಿಮ್ಗೆ?
ಹೇಳ್ತಾ ಇದ್ರು, ಹೇಳ್ತಾ ಇದ್ರು.
ಹಾ, ಹೇಳ್ತಿದ್ರಲ್ಲ ಬಪ್ಪನಾಡು.
ಹೇಳಿದ್ದಾರೆ ಅಷ್ಟೇ ಹೇಳ್ತಿರ್ಲಿಲ್ಲ.
ಹಾ, ನಮ್ಮ ಆಚೆಲ್ಲ ಜಾಸ್ತಿ ಹೇಳುದು ಅದನ್ನು.
ಒಬ್ಬನ ಡೋಲು ಗುದ್ಲಿಕ್ಕೆ ಹೋಗಿ ಅಂತ. ಏನಾದ್ರು ಕೆಲಸ ಮಾಡೋದಾದ್ರೆ ಇದಕ್ಕೆ ಹೇಳುದು.
ಅಮ್ಮ, ಇದನ್ನೇ ಗುದ್ಲಿಕ್ಕೆ ಹೇಳಿದ್ದಲ್ಲ ನೀವು ಮಕ್ಕಳಿಗೆಲ್ಲ ಚಿಕ್ಕ ಇರುವಾಗ?
ಡೋಲ್ ಡೋಲ್.
ದೇವಸ್ಥಾನ ಇರಲಿ, ಚರ್ಚ್ ಇರಲಿ ಅಥವಾ ಮಸೀದಿ ಇರಲಿ, ಅಲ್ಲೆಲ್ಲ ಹೋಗುವಾಗ ಒಂಥರ ಮನಸ್ಸಿಗೆ ಏನೋ ಸಮಾಧಾನ ಅಲ್ವಾ? ಹಾಗೆ ಖುಷಿ ಆಗ್ತಾ ಉಂಟಿಲ್ಲಿ. ಸ್ವಲ್ಪ ಹೊತ್ತು ನಿಂತು ಆಮೇಲೆ ಹೋಗ್ತೀವಿ.
ಓಕೆ, ನೋಡಿ, ನಾವು ಇವಾಗ ಉಡುಪಿಗೆ ಬಂದಿದ್ದೀವಿ. Udupi is a very beautiful city, known for its beautiful beaches and
ನಾವು ಹೆಚ್ಚಾಗಿ ಉಡುಪಿ ಬಂದರೆ ಈ ಸೈಡ್ ಬರುವುದೇ ಉಂಟು, ನೀವು ಸುಮಾರು ಸಲ ನೋಡಿರಬಹುದು. ನನಗೆ ತುಂಬ ಇಷ್ಟ ತೆಂಗಿನ ಮರ, ಅದರ ಮಧ್ಯೆ ಹೋಗಲಿಕ್ಕೆ, ಸಣ್ಣಗಿನ ರೋಡು ಅದೆಲ್ಲ.
कस्तो मजा है लैलैमा रमाइलो काली ओडाली।
कस्तो मजा लैलैमा रमाइलो काली ओडाली अजुनु हजुनु सजीने।
ಹಾಯ್ ಹೋಯ್ ಹೋಯ್.
ಒಲವೆಂಬಲತೆಯು ತಂದಂತ ಹೂವು, ಮುಡಿಯೇರೆ ನಲಿವು, ಮುಡಿಜಾರೆ ನೋವು, ಕೈಗೂಡಿದಾಗ ಕಂಡಂತ ಕನಸು, ಅದೃಷ್ಟದಾಟ ತಂದಂತ ಸೊಗಸು.
ಓಕೆ, ನಾವು ಇವಾಗ ಕೆಮ್ಮಣ್ಣು ಹತ್ರ ಬಂದಿದ್ದೀವಿ. ಇಲ್ಲಿ ಒಂದು ಬ್ರಿಡ್ಜ್ ಇದೆ, ತುಂಬ ಚೆನ್ನಾಗಿದೆ. ಅದರ ನೆಕ್ಸ್ಟ್ ಕರೆಕ್ಟ್ ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಇದೆ. ಹ್ಯಾಂಗಿಂಗ್ ಬ್ರಿಡ್ಜ್ ಹೋಗ್ಬೇಕಾದ್ರೆ ಆ ಸೈಡಿಂದ ಹೋಗಬೇಕು. ಇದು ಇನ್ನೊಂದು ಬ್ರಿಡ್ಜ್. ಇಲ್ಲಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಆನೆ ಸೀನರಿ ಅಂದರೆ ಎರಡು ಕಣ್ಣು ಸಾಕಾಗೋದಿಲ್ಲ ನೋಡಲಿಕ್ಕೆ, ಅಷ್ಟು ಚಂದ ಇದೆ.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ತುಟಿ ಮೇಲೆ ಬಂದಂತ ಮಾತೊಂದೇ ಒಂದು, ಎದೆಯಲ್ಲಿ ಉಳಿದಿತ್ತು 301. 3 ಗಂಟೆಯಲ್ಲಿ ಬಾಳ ನಂಟು ಕೇಳಿ ಪಡೆದಾಗ ಸಂತೋಷ ಉಂಟು. ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ, ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ, ನನ್ನೆಲ್ಲ ಹಾರೈಕೆ ಈ ಹಾಡಿನಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ.
ಓಡಿ ಓಡಿ ಸಾಕಾಯ್ತು. ಅಮ್ಮನ ಬೆಟ್ಟು ನನಗೆ ಬಿತ್ತು. ಯಾರಿಗೆಲ್ಲ ಬೆಟ್ಟು?
ಫಸ್ಟ್ ನಂಗೆ,
ಮತ್ತೆ ನಾನು. ಇವರು ನಿಂಗೆ ಬೀಳಿಲ್ವಾ? ನೀನು ನನ್ನ ಸೈಡ್ ಇದೆಯಲ್ಲ, ಅದಕ್ಕೆ ನಿಂಗೆ ಬೀಳಿಲ್ಲ. ನಿಂಗೆ ಬಿತ್ತಾ ವಿನು?
ನಂಗೆ ಬೀಳಿಲ್ಲ.
ಮೀನಿಗೆ ಬಿತ್ತ ಲಾಸ್ಟ್ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ,
ಓ, ಎಷ್ಟು ಫಾಸ್ಟ್ ಓಡಿ ಹೋದ್ರಂತಿಲ್ಲ. ಓಕೆ, ಸಾಕಾಯ್ತು. ಟೀ ಕುಡಿಯೋಣ, ಹೋಗೋಣ ಈಗ.
ಟೀ ಒಟ್ಟಿಗೆ ಸ್ವಲ್ಪ ಜ್ಯೂಸ್ ಕುಡಿಯುವ.
Only water, only water.
ಇಲ್ಲ ಇಲ್ಲ, ಅದು ಮೂರು ಸರ್ಕಲ್ ಒಟ್ಟಿಗೆ ಬರ್ತಾರೆ. ಬನ್ನಿ ಬನ್ನಿ ಬನ್ನಿ.
ನಿಮ್ಗೇನಾಯ್ತು?
ಇವರದ್ದು ನೋಡಿ, ಇವರದ್ದು ನೋಡಿ. ಇಲ್ಲಿ ಒಬ್ಬಳು ಇಲ್ಲಿ ಕುತ್ಕೊಂಡಿದ್ದಾಳೆ, ಒಬ್ಬ ಇಲ್ಲಿ ನಿಂತಿದ್ದಾನೆ, ಒಬ್ಬ ಇಲ್ಲಿ ನಿಂತಿದ್ದಾನೆ ನೋಡಿ.
यारों के बिना ओ यारो लगती है जिंदगी अधूरी।
एक कटिंग चाय में सभी का पीना दोस्ती की थ्योरी।
ಓಕೆ, ಸ್ವಲ್ಪ ಲೈಟಾಗಿ ಏನಾದರೂ ತಿನ್ನೋಣ ಅಂತ ಹೇಳಿ ಬಂದ್ವಿ. ಬಂದು ಇಲ್ಲಿಂದ ಸೀದಾ ಇವಾಗ ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಕೂಡ ಇವತ್ತು ಸುಮಾರು ಕೆಲಸ ಉಂಟು. ನಿಮ್ಮ ಜೊತೆ ಇದ್ದೀವಿ ಇಡೀ ದಿನ ಇವತ್ತು. ಯಾಕೆಂದರೆ ನಾವು ತಿಮ್ಮಿಯನ್ನು ತುಂಬ ಮಿಸ್ ಮಾಡ್ತೀವಿ ಮುಂದೆ. ಹಾಗಾಗಿ ಅವಳ ಜೊತೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ ನಾನು.
कभी थोड़ी सी चटपटी, बेफिक्र जिंदगी मस्ती में डूबी हुई।
ಇವತ್ತು ನಾವಿವಾಗ ಸಂಜೆ ಎಂತ
ಎಂತ
ಸಂಜೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಯಾಕೆಂದರೆ ಇಡೀ ದಿನ ಬೆಳಿಗ್ಗೆ ಇವತ್ತು ಫುಲ್ಲು ಕೆಲಸದವರಿದ್ದರು. ಕೆಲಸದವ್ರು ಇರುವಾಗ ನನಗೆ ಮಾತಾಡಲಿಕ್ಕೆ ಆಗಲ್ಲ, ಏನು ಮಾಡಲಿಕ್ಕೆ ಆಗಲ್ಲ.
ಅಮ್ಮ ಸಹ ನೋಡ್ತಾ ಇವ್ರೆಂತಪ್ಪ ಮಾತಾಡ್ತಾರಂತ.
ಅಮ್ಮ.
ಹಲೋ.
ಹಾಗೆ ಅವರಿಬ್ಬರದ್ದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗ್ತಾ ಇರುತ್ತೆ ನಾನು ವ್ಲಾಗ್ ಮಾಡುವಾಗ.
ಅಮ್ಮಂದು ಯಾವಾಗಲೂ ಇರುತ್ತೆ.
ದೀಗುಂಡ ಏಟಿ.
ಅದಕ್ಕೆ
ಅಪ್ಪನಿಗೆ ಜೋರು ಮಾಡ್ತಾ ಇರ್ತಾರೆ.
ಏಟಿ ದೀಗುಂಡ.
ಅದಕ್ಕೆ ಏನು ಗೊತ್ತುಂಟಾ, ಈಗ ನಾನು ಅಮ್ಮ ಮತ್ತು ತಿಮ್ಮಿ ರೀಲ್ಸ್ ಮಾಡೋದು. ಮಕ್ಕ ಜಾಯ್ತಿ ಮಗ ಗಲಂ ಕೂತ್ಕೊಂಡಿಲ್ಲ ಅಂದೆ ಅಲ್ಲಿ ಮುಂಜೆ ತೋರ್ಸೋರ್ನಕ್ಕ. ಹಾಗೂ ನನ್ನನ್ನು ಕಾಪಿ ಮಾಡೋದು ಇಡೀ ದಿನ. ನಾನು ಏನು ಇಲ್ಲ, ನಾನು ಇಡ್ಲಿಕ್ಕೆ ಬಂದಿದ್ದೆ ಅದನ್ನು.
ಈಗ ನೀವು ಎಂತ ಮಾಡ್ಲಿ, ಕೈಯಲ್ಲಿ ಇಟ್ಕೊಂಡಲ್ಲ ನಾನು. ಅದು ನೀವು ಹೇಳಿಲ್ಲ, ತೋರಿಸಿಲ್ಲ.
ಅದು ಆಗ ನೋಡಿ ಆಯಿತು.
ಅದು ಕಾಪಿ ಆದ.
ಮತ್ತು ನಾನು ಅಮ್ಮ ತಿಮ್ಮಿ ರೀಲ್ಸ್ ಮಾಡೋದು. ಹುಡುಗಿಯರು ಮನೆದ್ದು ಚಂದ ಚಂದದ. ಹಾಗೂ ಹುಡುಗರಿದ್ದಾರೆ ನೋಡಿ, ಅವರೆಲ್ಲ ಈಗ ನಮಗೆ ಅಡಿಗೆ ಹಾಗೂ ಚಾಯ್ ಅದೆಲ್ಲ ಮಾಡಿಕೊಡ್ತಾರೆ. ಹಾಗೆ ಇವಾಗ ಜಮಾನ ಚೇಂಜ್ ಆಗಿದೆ,
ಕಾಲ ಬದಲಾಗಿದೆ.
ಕಾಲ ಬದಲಿದೆ.
ಕಾಲ ಬದಲಾಗಿದೆ. ಹುಡುಗಿಯರು ಕೂಡ ರೀಲ್ಸ್ ಮಾಡ್ಬೋದು,
ಎಂತ ಎಂತ ಅದು?
ಅಲ್ಲ, ಗಂಡಸರು ಕೂಡ ಅಡಿಗೆ ಮಾಡ್ಬೋದು.
ಅಡುಗೆ ಮಾಡ್ಬೋದು.
ಅದು ಮೊದಲಿನ ಮಾಡ್ತಾರೆ.
ಅಬ್ಬಾ,
ಹೋಗಿ ಈಗ ಟೀ ಮಾಡಿ ಹೇಳಿ. ಎಷ್ಟು ಗಂಟೆ ಆಯ್ತಮ್ಮ?
ನಂಗೆ ಕಾಫಿ, ನಂಗೆ ಟೀ ಆಗಲ್ಲ.
2 ಗಂಟೆ ಆಯ್ತು ಹೇಳಿ.
ಅಲ್ಲ, ನೀವು ರೀಲ್ಸ್ ಮಾಡ್ತೀರ ಅಂತ ಎಷ್ಟು ಟೈಮ್ ಆಯ್ತು?
ನಂಗೆ ಕಾಫಿ ಬೇಕು, ನಂಗೆ ಟೀ ಎಲ್ಲ ಬೇಡ.
ನಾವು ಅವರು ಬಂದಿದ್ರಲ್ಲ ಮಾತಾಡ್ಲಿಕ್ಕೆ, ಅದಕ್ಕೆ ನಾನು ಸುಮ್ಮನೆ ಗಾನೆ
ಹೌದು, ಅವತ್ತು ಮಾತಾಡ್ಬೇಡ ಹಾಗೆ.
ಯಾರು? ನಾನು ಕೂಡ ಇದ್ದೆ ಮಾತಾಡುವಾಗ ಇಲ್ಲಿ.
ಕಟ್ಟಿಗೆಲ್ಲ
ನಾವು ಚಂದ ಮಾಡಿ ನೀರಲ್ಲಿ.
ಅಕ್ಕ
ನೀರಲ್ಲಿ ಆಟ ಆಡಿ ಬಂದ್ವಿ. ಅಮ್ಮನಿಗೆ ಗೊತ್ತೇ ಇಲ್ಲ. ಅಮ್ಮ ಇಲ್ದಿದ್ರೆ ಹೊಡಿತಿದ್ರು ನಮಗೆ, ನೀರಲ್ಲಿ ಆಟ ಆಡ್ತೀರಾ ಅಂತ ಹೇಳಿ.
ಅಮ್ಮ ತುಂಬಾ ಜೋರು ನಮ್ದು.
ಹಾಗಾದ್ರೆ ಫಸ್ಟ್ ಅಮ್ಮನಿಗೆ ಇವತ್ತು ಇದು ಮಾಡು.
ಅಮ್ಮ ನಮ್ದು ತುಂಬಾ ಜೋರು.
ತುಂಬಾ ಜೋರು ವಿಡಿಯೋದಲ್ಲಿ ಮಾತ್ರ. ಹಿ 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 ಹಿ.
ಹೌದು, ಏನೋ ತಪ್ಪು ಮಾಡಿದ್ರೆ ಸಾರಿ ಬೈತಾರೆ,
ಹಾ, ಹಿ.
ಜೋರಿ ಇರ್ಬೇಕು ಸ್ವಲ್ಪ ಆದರೂ.
ಅವರ ಬೊಬ್ಬೆ ನೋಡಿದ್ರೆ, ಅವರ ಬೊಬ್ಬೆ ನೋಡಿದ್ರೆ
ಎಂತೆಂತ ಬಾಯಿಗೆ ಬಂದಾಗೆಲ್ಲ ಬೈತಾರೆ.
ಬೊಬ್ಬೆ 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 ಹೊಡೆದವರು ಯಾವಾಗಲೂ ಜೋರಿ ಇರಲ್ಲ.
ಅಲ್ವಾ ಅಮ್ಮ? ಹೌದಾ?
ಪ್ರೈವೇಟಲ್ಲಿ ಮೂರು ಸಲ ಮರ್ಡರ್ ಮಾಡ್ಲಿಕ್ಕೆ ಹೋಗಿದ್ರು.
ಹಾ, ಎಂತದ್ದು ಡ್ಯಾಡಿ ಎಂತದ ಹೇಳ್ತಾ ಇದ್ದಾರೆ?
ಹೌದು, ಚೂರಿ ಇಟ್ಕೊಂಡು
ಎಂತ ಡ್ಯಾಡಿ? ಹಾ ಹಾ, ಇಲ್ಲಿ ಬಾ ಕತ್ತರಿ ಕೊಡು ಅಂತೆ.
ಅಪ್ಪ ಹೆದ್ರಿ ಹೋದ್ರು ನೋಡಿ ಪಾಪ.
ಹಾ,
Yes, thanks.
ತಿಕ್ಕ ತೂಕದಿಲ್ಲೋ ತಿನ್ನೆ ತುಜೆ ಆತಂದಿನ್ನೆ ನಂಗೆ.
ನಾ ಓ ಗುಂಡು ನಾ ಗುಂಡು
ಹಾ, ಓಕೆ. ಈಗ ಅಮ್ಮ, ನಾನು ಮತ್ತು ತಿಮ್ಮಿ ಹೊರಡ್ತಾ ಇದ್ದೀವಿ. ನಾನು ಮತ್ತು ಅಮ್ಮ ಆಲ್ರೆಡಿ 1 ಗಂಟೆಯಿಂದ ಇಲ್ಲಿ ಕೂತ್ಕೊಂಡಿದ್ದೀವಿ.
ಹೊರಡ್ಲಿಲ್ಲ
ಅವಳು ಇನ್ನೂ ಕೂಡ ಬರಲಿಲ್ಲ. ಇವತ್ತು ಈ ರೀಲ್ ಇಲ್ಲಿಗೆ ಆಗತ್ತಾ ಅಥವಾ ಮುಂದುವರಿಯುತ್ತಾ ನಾಳೆಗೆ?
ನೋಡಿ.
ಆ ನನ್ನ ಹೂ ನನಗೆ ಕಂಚಿನಕ್ಷಿ
ಆ ಆಗ್ಲಿ ಗುಂಡ ಕೊಂಚ ಗೊತ್ತು ನಾ ಓ ನಿನ್ನೆ ಹೋಗ ನಾನು.
ನನಗೆ ಗೊತ್ತಿಲ್ಲ. ಈ ದುಬೈ ಲೇಡಿ, ದುಬೈ ಲೇಡಿ ಹೊರಡುದು. Dubai lady,
ಯಾಕೆ ಗುಂಡು ಇಷ್ಟು ರೀಲ್ಸ್ ಮಾಡೋದು?
ನೀನು ದುಬೈ ಹೋಗ್ತೀಯಲ್ಲ ಅದಕ್ಕೆ.
ಖುಷಿಯಲ್ಲೇ ನಾನು ಖುಷಿಯಾ ನಿಮ್ಗೆ?
ಹಾ.
ತುಂಬ ಖುಷಿ.
ಹೌದಾ? ನೋಡಿ ಎಷ್ಟು ಎಡೀ ಹೊತ್ತು ಕೂಗ್ತಾ ಇರ್ತಾರೆ, ನನ್ಗೂ ಕೂಗಿಸ್ತಾ ಇರ್ತಾರೆ ಗುಂಡು.
ನಾನು ಕೂಗ್ಲಿಲ್ಲ, ನೀವು ನೋಡಿದ್ರ ನಾನು ಕೂಗುದು?
ನೀವು ಕೂಗ್ಲಿಲ್ಲ ಒಬ್ಬ ಇಡೀ ಹೊತ್ತು ಕಣ್ಣಲ್ಲಿ ನೀರೇ ಕೆಂಪು ಕೆಂಪು ಅಂಬಡೆ ಅಂಬಡೆ ಮಾಡಿರ್ತಾರೆ. ಮತ್ತೆ ನಂದು ಕೂಡ ಕಣ್ಣು ಮೂಗು ಎಲ್ಲ ಅಂಬಡೆ ಅಂಬಡೆ ಮಾಡಿರ್ತಾರೆ.
ಎಂತ? ಅಂಬಲಿ ತಿನ್ನಿ ಅಕ್ಕ.
ಪಜ್ಜು, ನಿನ್ನ ಕುಂಡೆ ಹೊಟ್ಟೆ ಆಗಿದ?
ಗುಂಡು
ನನ್ನ ಕುಂಡೆ ಸರಿ ಇದೆ.
ಹೊಟ್ಟೆ ಆಗ್ಲಿಲ್ವಾ?
ನಿನ್ನ ಕುಂಡೆ ಹೊಟ್ಟೆ ಇಲ್ವಾ?
ಇಲ್ವಾ?
ಎಲ್ಲ ಕುಂಡೆಗೆ ಹೊಟ್ಟೆ ಉಂಟು.
ಯಾವಾಗ ನೋಡ್ಲಿಕ್ಕೆ ಹೋದದ್ದು?
ನಿನಗೆ ಎಲ್ಲರ ಕುಂಡೆ ನಿನಗೆ ಬೇಡ, ನಿನ್ನ ಕುಂಡೆದ್ ನೋಡು.
ನೀನ್ ಯಾವಾಗ ನೋಡ್ಲಿಕ್ಕೆ ಹೋದದ್ದು ಎಲ್ಲರ ಕುಂಡೆ ಅಂತ? ಶೀ
ಅದು ಕಾಮನ್ ಅಕ್ಕ.
ಕೋಮನ
ಕೋಮನ
ಕೋಮನ ಹೊಟ್ಟೆಯಾ?
ಮತ್ತೆ
ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ.
ಲೇಡಿ ನೋಡಿ, ಲೇಡಿ ನಮ್ದು.
ಇತ್ತೆ
ಮಾಡುವ ರೀಲ್ಸ್ ಬನ್ನಿ.
ಸಂಗೀತ
ಓಕೆ, ನಮ್ಗೀಗ ಟೀ ಬಂತು.
ಕೆಲೆ ಆಸ
Thank you Raya. ಇದು ಹುಡುಗನ ಸೈಡ್ ಅವ್ರು ಇದು ಹುಡುಗನ ಸೈಡ್ ಅವ್ರು ತಗೊಂಡು ಬಂದಿದ್ದು, ನಾವು ಹುಡುಗಿಯ ಸೈಡ್.
ಡಬ್ಬ ಅಲ್ಲ. ಏಯ್ ಏಯ್.
ಅಮ್ಮ, ಅದು ಯಾರು ತಗೊಂಡು ಬಂದಿದ್ದು? ಹುಡುಗನ ಸೈಡ್ ಅವರಲ್ಲ.
ಹಾ ಹೌದು.
ಯಾವ ಹುಡುಗ ಸೈಡ್?
ಒಬ್ಬ ಇದ್ದಾನೆ ಓಜು.
ರಿಪೀಟ್ ಮಾಡ್ಬೇಕಾ? ಇಡಿ ಬಿಡ್ಲಿ
ಅಮ್ಮ, ಡೀಟೇಲ್ ಬೇಕಾ ಅಂತ ಅವಳಿಗೆ ವಿಡಿಯೋದಲ್ಲಿ.
ಓ ಬೇಡ,
ನಾನು ಕೊಡ್ಬೇಕಾ ಡೀಟೇಲ್?
ಪಜ್ಜು
ಅಪ್ಪಾಜಿ ಕೊಡ ಅವನಿಗೆ.
ದಿಲ್ ಕಾ ಅಜೂಬಾ ರಾಯ್
ಅರೆ
ನೂರೇ
ಬಾಬಾ I love you Rai Baba. आता अशें करूंक ए ए चांद सा रोशन चेहरा करूंक. Ready, steady, go. ए चांद सा रोशन चेहरा, बालों का रंग. ನಮ್ದು ರೀಲ್ ಆಗ್ತಾ ಉಂಟು ಅಮ್ಮನೊಟ್ಟಿಗೆ. ಬಾ ತಿಮ್ಮಿ.
जिंदगी की गुल्लक में दोस्ती के सिक्के हैं, भूले से भी ना भूले ये तो ऐसे किस्से हैं। छोटी मोटी बातों पे लड़ना झगड़ना है, यारी टूट जाए ना दिल में है डर, मिलते ही नहीं कोई लाख कोशिश करे।
ಓಕೆ, ಇವಾಗ ನಾವು ತಿಮ್ಮಿ ಒಟ್ಟಿಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡೋದು, ಯಾಕೆಂದ್ರೆ ಅವಳಿನ್ನು ಸ್ವಲ್ಪ ದಿನ ಮಾತ್ರ ಅಲ್ಲ, ಸ್ವಲ್ಪ ದಿನದ ಅತಿಥಿ.
ಆ,
ಬಾಯ್.
ಹಾಗೆ.
ಸಾಕು ಸಾಕು, ಎಷ್ಟು ಇಮೋಷನಲ್ ಮಾಡ್ತೀರಾ?
ಆದಷ್ಟು ಟೈಮ್ ಸ್ಪೆಂಡ್ ಮಾಡೋದು. ಡ್ಯಾಡಿಗೆ ಎಲ್ಲ ಹೋಗ್ಲಿಕ್ಕೆ ಉಂಟಂತೆ. ಆಯ್ತಾ ನಿಮ್ದು? ಹೋಗ್ಬೇಕಾ ನಾನು ಹೇಳ್ತಾ ಇದ್ದಾರೆ ಅದರಿಂದ. ಎಲ್ಲಿ ಹೋಗ್ಲಿಕ್ಕೆ ಡ್ಯಾಡಿ? ಎಲ್ಲಿ ಹೋಗ್ತೀರಾ?
ಇದು ನ್ಯೂಸ್ ನೋಡಿ.
ಆ?
ರಾತ್ರಿಗೆ ಪದಾರ್ಥ ಮಾಡ್ಲಿಕ್ಕೆ.
ಪದಾರ್ಥ ಮಾಡ್ಲಿಕ್ಕೆ.
ಎಂತ ಪದಾರ್ಥ ಮಾಡ್ತೀರಾ ಇವತ್ತು?
Chicken, mutton.
Mutton.
Chicken, mutton.
Okay, ಆಯ್ತು. ನಮ್ದು ರೀಲ್ಸ್ ಅದಿದಾಯ್ತು ಇವತ್ತು ಇಡೀ ದಿನ. ಇನ್ನು
ಓ ಗುಂಡ.
ಅಮ್ಮ.
ಹ್ಮ್ ಹ್ಮ್ ಹ್ಮ್. ಆಯ್ತು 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 ಆಯ್ತು, ಭೂಕಂಪ ಆಯ್ತು.
ಎಂತಮ್ಮ ಹೇಳಿ, ಏನಾದ್ರು ಹೇಳಲಿಕ್ಕುಂಟಾ?
ಇಲ್ಲಪ್ಪ, ಎಂತ ಹೇಳುದು?
ದುಬೈಯಲ್ಲಿ ಯಾರಾದ್ರೂ ಇದ್ರೆ ನಮಗೆ ಗೊತ್ತಿರುವವರು, ಅವಳಿಗೆ ಹೆಲ್ಪ್ ಮಾಡಿ ಸ್ವಲ್ಪ ಜಾಬಿಗೆ. ಅಷ್ಟೇ ಹೇಳುದು ನಾನು. ನಿಮ್ಮಿಂದ ಆಗುದಾದ್ರೆ ಮಾತ್ರ, ಇದಿಲ್ಲ ಯಾರಿಗೂ ಕೂಡ. ಅಂದರೆ ನಿಮಗೆ ಗೊತ್ತಿದೆ ಆದರೆ ಯಾರಾದರೂ ಸ್ವಲ್ಪ ಅವಳಿಗೆ ಹೆಲ್ಪ್ ಮಾಡಿ ಅಲ್ಲ. ಓಕೆ, ಫಸ್ಟ್ ನಮ್ಮ ಮನೆಯಿಂದ ಮಕ್ಕಳಲ್ಲಿ ತಿಮ್ಮಿ ಹೋಗ್ತಾ ಇದ್ದಾಳೆ ದುಬೈಗೆ.
ನೆಕ್ಸ್ಟ್ ನಾನು ಬರ್ತೀನಿ.
ನೆಕ್ಸ್ಟ್ ನಾವೆಲ್ಲರೂ ಬರ್ತೀವಿ.
ಎಲ್ಲರೂ ಬರ್ತಾರೆ, ಹೌದು.
ಓಕೆ, ಇಲ್ಲಿಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.